ಚನ್ನಗಿರಿಯಲ್ಲಿ ರೈತ ಸಂಘದ ಬಗರ್ ಹುಕ್ಕುಂ ಹೋರಾಟ, ಶಾಸಕರಿಗೆ ತೀವ್ರ ಮನವಿ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ಪ್ರವಾಸಿ ಮಂದಿರದಲ್ಲಿ ಇಂದು ರೈತ ಸಂಘ ಹಾಗೂ ಹಸಿರು ಸೇನೆಯ ನೇತೃತ್ವದಲ್ಲಿ ಬಗರ್ ಹುಕ್ಕುಂ ಸಾಗುವಳಿ ರೈತರು ಭಾರೀ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಚನ್ನಗಿರಿ ಶಾಸಕರಾದ ಬಸವರಾಜ ಶಿವಗಂಗಾ ಅವರ ವಿರುದ್ಧವಲ್ಲ, ಆದರೆ ರೈತರು ಹಕ್ಕುಗಳ ಪರವಾಗಿ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ರೈತರು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಹಸಿರು ಸೇನೆಯ ಅಧ್ಯಕ್ಷ ಬಸವಾಪುರ ರಂಗನಾಥ್, ಕಂದಾಯ ಇಲಾಖೆಯಿಂದ ಅರಣ್ಯ ಇಲಾಖೆಗೆ ವರ್ಗಾಯಿಸಿರುವ ಸಿ ಮತ್ತು ಡಿ ವಿಭಾಗದ ಭೂಮಿಯನ್ನ ಮತ್ತೊಮ್ಮೆ ಕಂದಾಯ ಇಲಾಖೆ ವಾಪಸ್ ಪಡೆಯಬೇಕು ಎಂದು ಆಗ್ರಹಿಸಿದ್ದಾರೆ. ಈ ಭೂಮಿಯಲ್ಲಿ ಹಲವು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಜೀವನ ನಡೆಸ್ತಾ ಇರುವ ರೈತರನ್ನ ಯಾವುದೇ ಕಾರಣಕ್ಕೂ ಒಕ್ಕಲೆಬ್ಬಿಸಬಾರದು ಎಂದು ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇದೇ ವೇಳೆ ಬೆಳಗಾವಿಯಲ್ಲಿ ಡಿಸೆಂಬರ್ 8ರಿಂದ ಆರಂಭವಾಗುವ ಚಳಿಗಾಲದ ಅಧಿವೇಶನದಲ್ಲಿ ಈ ವಿಚಾರವನ್ನ ರಾಜ್ಯ ಸರ್ಕಾರದ ಮುಂದಿಡಬೇಕು ಎಂದು ಶಾಸಕರನ್ನ ಆಗ್ರಹಿಸಿದ್ದಾರೆ. ರೈತರ ಪರವಾಗಿ ದೃಢವಾಗಿ ಧ್ವನಿ ಎತ್ತಬೇಕು ಎಂದು ಒತ್ತಾಯಿಸಿದ್ದಾರೆ. ಪ್ರತಿಕ್ರಿಯೆ ನೀಡಿದ ಚನ್ನಗಿರಿ ಶಾಸಕ ಬಸವರಾಜ್ ಶಿವಗಂಗಾ, ಬಗರ್ ಹುಕುಂ ಸಮಿತಿಯ ಸಭೆಯನ್ನ ಜನವರಿ 15ರ ಒಳಗೆ ಕರೆದು ಮೊದಲ ಹಂತದಲ್ಲಿ ಅರ್ಹ ರೈತರಿಗೆ ಫಾರ್ಮ್ 50 ಅರ್ಜಿಗಳನ್ನ ಇತ್ಯರ್ಥಪಡಿಸಲಾಗುವುದು. ನಂತರ ಉಳಿದ ರೈತರ ಸಮಸ್ಯೆಗಳಿಗೂ ಸಮಪಾಲು ಪರಿಹಾರ ನೀಡಲಾಗುವುದು ಎಂದು ಭರವಸೆಯನ್ನ ನೀಡಿದ್ದಾರೆ. ಈ ಹೋರಾಟದಲ್ಲಿ ರೈತ ಮುಖಂಡರಾದ ಬಾಬುರಾವ್, ಕಾಳೇಶ್, ಬಸವರಾಜ್, ಶಂಕರ್, ನಾಗರಾಜ್, ಮನು ಸೇರಿದಂತೆ ನೂರಾರು ರೈತರು ಭಾಗವಹಿಸಿದ್ರು. ಭೂಮಿಯೇ ನಮ್ಮ ಜೀವನ ಎಂಬ ಘೋಷಣೆಯೊಂದಿಗೆ ರೈತ ಸಂಘದ ಈ ಹೋರಾಟ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಗ್ರಗೊಳ್ಳುವ ಸಾಧ್ಯತೆ ಇದೆ ಎನ್ನಲಾಗಿದ್ದು, ಸರ್ಕಾರ ಶೀಘ್ರವೇ ಸ್ಪಷ್ಟ ತೀರ್ಮಾನ ತೆಗೆದುಕೊಳ್ಳಬೇಕೆಂದು ರೈತರು ಒತ್ತಾಯಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ದೇವರಾಜ್ ಕಿನ್ನೆಲ್ಲಿ ಹಂಕ್ಲು, NKS TV 4, Davanagere.
ರೈತ ಬಂಧುಗಳೇ ಹಾಗೂ ನಮ್ಮ ರಾಜ್ಯ ರೈತ ಸಂಘದ ಸಮಸ್ತ ಪದಾಧಿಕಾರಿ ಬಂಧುಗಳೇ, ತಾವೇನಿವತ್ತು ಸುಮಾರು 4-5 ನಿಮಿಷದಲ್ಲಿ ಇವತ್ತೊಂದು ಮನವಿ ಕೊಟ್ಟಿದ್ದೀರಿ ತಮ್ಮ ತಮ್ಮ ಸಮಸ್ಯೆಗಳ ಬಗ್ಗೆ. ಈ ಒಂದೊಂದು ಮನವಿಗೂ ಒಂದೊಂದು ಸಮಸ್ಯೆಗಳ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಒಂದನೇದು ಏನು, ಒಬ್ಬ ರೈತನಿಗೆ 5 ಕ್ವಿಂಟಾಲ್ ಮಾತ್ರ ಖರೀದಿ ಕೇಂದ್ರದಲ್ಲಿ ತಗೋಬೇಕು ಅನ್ನೋ ಒಂದು ಸರ್ಕಾರ ಆರ್ಡರ್ ಮಾಡಿದೆ ಅನ್ನೋದು ತಾವು ಪೇಪರ್ನಲ್ಲಿ ನೋಡ್ತೀನಿ, ನೋಡಿದ ಆರ್ಡರ್ ಕಾಪಿ ನಾನು ನೋಡಿಲ್ಲ. ಆದರೆ ಅದು ತಪ್ಪು. ನಾನು ವೈಯಕ್ತಿಕವಾಗಿ ಹೇಳೋದಾದ್ರೆ ನಾನು ಸಂಬಂಧಪಟ್ಟಂಥ ಕೃಷಿ ಸಚಿವರಿಗೆ ಮಾತಾಡಿ ಅದೇ ಸರಿಪಡಿಸ್ಬೇಕು, ಅದು ಒಂದು ಮಾತಾಡ್ತೀನಿ. ಇನ್ ಕೇಸ್ ಸದನ ಸ್ಟಾರ್ಟ್ ಆಗ್ತಾ ಇದೆ ಡಿಸೆಂಬರ್ 8ನೇ ತಾರೀಕಿಂದ, ಅಷ್ಟರೊಳಗೆ ಏನಾದ್ರು ಸಮಸ್ಯೆ ಬಗೆಹರಿಲ್ಲ ಅಂದರೆ ನಿಮ್ಮ ಪರವಾಗಿ ಆ ಒಂದು ಕ್ವಶನನ್ನು ಸದನದಲ್ಲಿ ತೆಗೆದು ಅದಕ್ಕೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ನಾನು ಹೋರಾಟ ಮಾಡ್ತೀನಿ. ಕ್ವಶನ್ ಇಮಿಡಿಯೇಟ್ ಒಂದನೇದು. ಎರಡನೇದು, ಸಾಸಿವೆಹಳ್ಳಿ ಏತ ನೀರಾವರಿ ಹೇಳಿದ್ರು. ಆ ಸಾಸಿವೆಹಳ್ಳಿ ಏತ ನೀರಾವರಿ ಈಗಾಗಲೇ ಸುಮಾರು 2 ಗೌರ್ಮೆಂಟ್ ಇದರಿಂದ ನಡೆದಿರೋಂಥ ಒಂದು ವ್ಯವಸ್ಥೆ. ನಾನು ಏನು ಮಾಡ್ಬೋದು, ಯಾರಿಗಾರು ನೀರುಗಳು ಹೋಗಿಲ್ಲ ಕೆರೆಗೆ ಅಂದರೆ ನೀರು ಕೊಡೋ ವ್ಯವಸ್ಥೆ ಮಾಡ್ಬೋದು, ಅಥವಾ ಎಲ್ಲಾರು ಪೈಪ್ ಡ್ಯಾಮೇಜ್ ಆಗಿದ್ರೆ ಪೈಪ್ ಡ್ಯಾಮೇಜ್ನ ಸರಿ ಮಾಡ್ಬೋದು. ಈಗ ಯಾಕೆಂದರೆ ಗೇಜ್ಗಳು ಹಾಕುವಾಗಿದೆ, ಆ ಗೇಜ್ ಬದಲಾವಣೆ ಮಾಡೋಕ್ಕೆ ಹೋಗಲ್ಲ. SD pipe ಇನ್ನೊಂದು ಪೈಪು ಏನೇ ಬದಲಾವಣೆ ಮಾಡೋಕ್ಕಾಗಲ್ಲ. ಬಟ್ ಕೆರೆಗೆ ಇರೋಂಥ ಪೈಪ್ನಲ್ಲೇ ನಿಮ್ಗೆ ನೀರು ಕೊಡೋ ವ್ಯವಸ್ಥೆ 100ಕ್ಕೆ 100, ಹೆಚ್ಚು 90% ಈಗ ಎಲ್ಲ ಕೆರೆಗೂ ನೀರು ಮುಟ್ಟಿದೆ. ನಾವು ಅರವನಹಳ್ಳಿ ಭಾಗದಲ್ಲಿ ಒಂದು 3-4 ಕೆರೆ ಸಣ್ಣಕ್ಕೆ ಬರ್ತಾ ಇದೆ, ಸಣ್ಣಕ್ಕೆ ಬರ್ತಾ ಇದೆ.
ಒಂದ್ ನಾಲ್ಕೈದು
ದೇವರಹಳ್ಳಿ ಭಾಗದ ಗಿರಣಿ ಕೆರೆ ತಾಂಡ ಕೆರೆ ಇದೆ ಸರ್. ನಮ್ಮ ದನ ನೀರು ಹೋಗಿಲ್ಲ.
ಯಾಕೆರೆ
ಗಿರಣಿ ಕೆರೆ ಸರ್, ಹಿರೇಮಠ ತಾಂಡದಲ್ಲಿ ಒಂದು ದನ ನೀರು ಹೋಗಿಲ್ಲ ಸರ್.
ಫೋನ್ ಮಾಡು ಪ್ರಸಾದ್ಗೆ, ಹೆಸರು ಕೆರೆ ಹೆಸರು ಹೇಳಪ್ಪ.
ಅದು ಗಿರಣಿ ಕೆರೆ ತಾಂಡದ ಕೆರೆ ಸರ್, ಹಿರೇಮಠ ತಾಂಡ.
ಮಾಡು. ನನಗಿರೋ ಮಾಹಿತಿ ಪ್ರಕಾರ ನಾನು ಡೈಲಿ ಹೆಚ್ಚು ತಿಂಗಳಾಯ್ತು ಮತ್ತೆ ಮಾತಾಡೋಕೆ ಹೋಗಿಲ್ಲ.
ನಾವು
ನಮ್ಮ ಇವರು ಅರವನಹಳ್ಳಿ ಭಾಗದ 5 ಕೆರೆಗಳಿಗೆ ಮಾತ್ರ ಸಣ್ಣಕ್ಕೆ ನೀರು ಹೋಗ್ತಾ ಇತ್ತು. ಮೊನ್ನೆ ಏನೋ ವ್ಯವಸ್ಥೆ ಮಾಡಿ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ ಬಿಟ್ಟರೆ ಅಲ್ಲೊಂದು ಬಿಟ್ಟರೆ ಯಾವುದೋ ಸಮಸ್ಯೆ ನನಗೆ ರೈತರ ಕಡೆಯಿಂದ ಬಂದಿಲ್ಲ. ಅದನ್ನೇನಾಗಿದೆ ಕೇಳ್ತೀನಿ, ನೀವು ಹೇಳಿದ ಹಿರೇಹುಡ್ದು. ಅದನ್ನ ಬಿಟ್ಟು ಈ ಬಗರ್ ಹುಕುಮ್ದು ಆದಷ್ಟು ಬೇಗ ನಾನು ಆಕ್ಚುಲಿ 2-3 ಸರಿ ಡೇಟ್ ಹೇಳಿದ್ದೀನಿ, ಇವ್ರು ಹೇಳೋದಂಗೆ 2-3 ಸರಿ ನಾನು ಹೇಳಿದ್ದೀನಿ, ಅದು ಆಗಿದೆ.
ಅದೇ ಸರ್.
ಆದಷ್ಟು ಬೇಗ ಈಗ 8ನೇ ತಾರೀಕು ಸೆಷನ್ ಸ್ಟಾರ್ಟ್ ಆಗ್ತದೆ. ಈ ವಾರನೂ ಸ್ವಲ್ಪ ಆಗಲ್ಲ, ಸ್ವಲ್ಪ ದೆಹಲಿ ಕಾರ್ಯಕ್ರಮಗಳು ಹಾಕೊಂತೀನಿ. ಜನವರಿ 15ರೊಳಗೆ 50 ಫಸ್ಟ್ ಬಗೆಹರಿಸ್ಕೊಂಡು 50 ಅದನ್ನ ಜನವರಿ 15ರೊಳಗೆ ಬಗೆಹರಿಸ್ಕೊಡ್ತೀನಿ. ತಹಸೀಲ್ದಾರ್ಗೆ ಹೇಳ್ಬಿಡಪ್ಪ ಈಗಲೇ. ಆಮೇಲೆ ಜನವರಿ 15ರಿಂದ ಫೆಬ್ರವರಿ 15 ಬರೋಳಗೆ 53 ಕ್ಲಿಯರ್ ಮಾಡ್ತೀನಿ. 57 ಅಂತೂ ಸಮಸ್ಯೆ ತಮಗೆಲ್ಲ ಗೊತ್ತಿದೆ. ಮತ್ತು ನಮ್ಮ ನಾಯಕರಾದಂಥ ರಂಗಣ್ಣವ್ರು ಹೇಳ್ದಂಗೆ C&D ಲ್ಯಾಂಡಿನ ಸಮಸ್ಯೆ ನನ್ನ ಕೈಯಲ್ಲಿಲ್ಲ, ಅದು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಸಮಸ್ಯೆ.
C&D land ನಾನು ಇಲ್ಲಿ ರಾಜ್ಯ ಸರ್ಕಾರನ ಅದನ್ನು ವಾಪಸ್ ಪಡ್ಕೊಬಹುದು.
ಅಲ್ಲ ಅಲ್ಲ, ನಾವು ಪಡೆಯಕ್ಕಿಲ್ಲ ಸುಪ್ರೀಂ ಕೋರ್ಟು ಅಲ್ಲ, ಡ್ರೀಮ್ಡ್ ಅಲ್ಲ, C&D ಲ್ಯಾಂಡ್ದೆ ಸುಪ್ರೀಂ ಕೋರ್ಟ್ ವ್ಯಾಪ್ತಿಲಿ ಅವಾಗ ಹ್ಯಾಂಡ್ ಓವರ್ ಆಗಿರೋದು.
ಡೀಮ್ ಫಾರೆಸ್ಟ್ ಬೇರೆ ಇದೆ, ಡೀಮ್ ಫಾರೆಸ್ಟ್.
ಅದು ನಾನು ಭಾಳಷ್ಟು ಚರ್ಚೆ ಮಾಡ್ತೀನಿ. ಯಾಕೆಂದ್ರೆ C&D ಲ್ಯಾಂಡಲ್ಲಿ ಒಂದು ಕಡೆ ಇದು ಹಕ್ಕುಪತ್ರ ಕೂಡ ಸೆಕೆಂಡ್ ಹೊಲಗಳಿಗೆ ಮನೆಗಳು ಕಟ್ಟಿದ್ರೆ ಭಾಳಷ್ಟು ಸಮಸ್ಯೆ ಇದೆ. ಆ ಸಮಸ್ಯೆ ಮನೆಗಳಿಗೆ ಹಕ್ಕುಪತ್ರಗಳಿಲ್ಲ, ಓನರ್ ಅಲ್ಲ, ಯಾವಾಗ ರಾತ್ರಿ ರಾತ್ರಿ ಹೋಗ್ಲಿ ಬಸ್ಸಿದ್ರೆ ಮನೆ ಬಿಟ್ಟು ಎಲ್ಲ ಬೀದಿ ಬರೋ ಒಂದು ವ್ಯವಸ್ಥೆ ಇರೋದ್ರಿಂದ C&D land ಬಗ್ಗೆ ನಾನು ಫಸ್ಟು ಆ ಮನೆಗಳಿಗೆ ಹಕ್ಕುಪತ್ರ ಕೊಡೋ ನಿಟ್ಟಿನಲ್ಲಿ ಈಗಾಗಲೇ ಕೆಲಸ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಅದೊಂದು ಮಾಡೋಣ. ಆ ತುಮ್ರಹಳ್ಳಕ್ಕೆ ಈಗಾಗಲೇ ನಿಮ್ಗೆ ಮಾಹಿತಿ ಇರಲಿ, ನಮ್ಮ ಸುಳೆಕೆರೆ ಬ್ಯಾಕ್ ವಾಟ್ರು ಕೋಡಿ ತುಂಬ ಹರಿಯುತ್ತಲ್ಲ, ಆ ವಾಟ್ರಿಂದ ನಮ್ಮ ಸುಳೆ ತುಮ್ರಹಳ್ಳ ಅಷ್ಟು ಓಳು ತೆಗೆದು ಇನ್ನೂ 5 ಚೆಕ್ ಡ್ಯಾಮ್ಗಳು ಹಾಕಿ ಬ್ಯಾಕ್ ವಾಟರ್ ತುಂಬಿಸೋ ಒಂದು ವ್ಯವಸ್ಥೆಗೆ ಆಲ್ರೆಡಿ ಪರ್ಮಿಷನ್ನ ತಾಳ್ತಾ ಇದ್ದೀನಿ. ನಿಮಗೆಲ್ಲ ಮಾಡ್ಕೊಡ್ತೀನಿ. ಇವು ಯಾವ ನೀವು ಕೇಳಿದ ಸಮಸ್ಯೆಗಳು ಎಲ್ಲದ ಬಗ್ಗೆ ಬಗೆಹರಿಸ್ಕೊಡ್ತೀನಿ. C&D land ಸ್ವಲ್ಪ ಟೈಮ್ ಕೊಡಬೇಕು. 5 ಕ್ವಿಂಟಲ್ ಏನೋ ರೈತರಿಗೆ ಹೇಳಿದ್ರಲ್ಲ, ಅದನ್ನ ಆದಷ್ಟು ಬೇಗ ಸೆಷನಲ್ಲಿ ಮಾತಾಡಿ ನ್ಯಾಯ ಕೊಡ್ತೀನಿ. ಒಂದು ಹೋರಾಟ ಮಾಡ್ತೀನಿ. ಮಾಡೋಣ, ನನ್ಗೆ ಕನ್ಸಿದೆ. Thank you ಅಣ್ಣ.